ಮನೆ ನಿರ್ಮಾಣಕ್ಕೆ ಸಂಬಂಧಿಸಿ ನಮ್ಮ ಎಕ್ಸ್ಪರ್ಟ್ಸ್ನಿಂದ ಸಲಹೆ ಪಡೆಯಲು ಕಾಮೆಂಟ್ಸ್ ಬಾಕ್ಸ್ನಲ್ಲಿ ನಿಮ್ಮ ಪ್ರಶ್ನೆಗಳನ್ನು ಕೇಳಿ ಮತ್ತು ಮನೆ ನಿರ್ಮಾಣಕ್ಕೆ ಸಂಬಂಧಿಸಿದ ಅಪ್ಡೇಟ್ಸ್ ಪಡೆಯಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ನ ಮೇಲೆ ಕ್ಲಿಕ್ ಮಾಡಿ. ಬಾತ್ರೂಮ್ ಮನೆಯ ಬಹಳ ಮುಖ್ಯವಾದ ಭಾಗವಾಗಿದ್ದು, ಇದಕ್ಕಾಗಿ ಸರಿಯಾದ ಸಾಮಗ್ರಿಗಳ ಬಳಕೆ ಮತ್ತು ಬಾತ್ರೂಮ್ ಫಿಟ್ಟಿಂಗ್ಸ್ಗಳನ್ನು ಉಪಯೋಗಿಸಬೇಕು. ಯಾಕಂದರೆ ಇದು ನಿಮ್ಮ ಕುಟುಂಬದವರ ಸುರಕ್ಷತೆ ಮತ್ತು ಸೌಕರ್ಯಕ್ಕಾಗಿ ಬಹಳ ಮುಖ್ಯವಾಗಿದೆ. ಹಾಗಾದರೆ ಇವುಗಳ ಆಯ್ಕೆಗಳ ಕುರಿತು ಕೆಲವು ಮುಖ್ಯ ವಿಷಯಗಳನ್ನ ತಿಳಿಯೋಣ. ಎಲ್ಲಕ್ಕೂ ಮೊದಲು ನಿಮ್ಮ ಬಾತ್ರೂಮ್ನಲ್ಲಿರುವ ಖಾಲಿ ಜಾಗವನ್ನು ಅರ್ಥ ಮಾಡಿಕೊಳ್ಳಿ. ಅದನ್ನು ಆಧರಿಸಿ ಫಿಟ್ಟಿಂಗ್ಸ್ ವಾಲ್ ಮೌಂಟೆಡ್ ಆಗಿರ್ಬೇಕಾ ಅಥವಾ ಫ್ರೀ ಸ್ಟ್ಯಾಂಡಿಂಗ್ ಆಗಿರ್ಬೇಕಾ ಅಂತ ಆಯ್ಕೆ ಮಾಡಿ. ಆಗ ಜಾಗದ ಸರಿಯಾದ ಬಳಕೆ ಆಗುತ್ತದೆ. ಎರಡನೆಯದು ನಿಮ್ಮ ಬಾತ್ರೂಮ್ನ ಟೈಲ್ಸ್ ಮತ್ತು ಫ್ಲೋರಿಂಗ್. ಯಾವ ರೀತಿ ಟೈಲ್ಸ್ ಇರಬೇಕು ಅಂದ್ರೆ ಅದು ಬಾತ್ರೂಮ್ ಸೌಂದರ್ಯವನ್ನು ಹೆಚ್ಚಿಸಬೇಕು ಮತ್ತೆ ಅವು ಜಾರುವಂತೆ ಇರಬಾರದು. ಟೈಲ್ಸ್ಗಳನ್ನು ಜೋಡಿಸುವುದಕ್ಕೂ ಮೊದಲು ಸರಿಯಾದ ಸ್ಲೋಪ್ ಅನ್ನು ನಿರ್ಧರಿಸಿಕೊಳ್ಳಿ, ಅದರಿಂದ ನೀರು ನಿಲ್ಲುವುದಿಲ್ಲ. ನೀವು ceramic tiles, waterproof vinyling flooring, ಕಲೆಗಳಿರುವ concrete flooring ಅನ್ನ ಆಯ್ಕೆ ಮಾಡಬಹುದು. ಒಂದು ಮುಖ್ಯವಾದ ವಿಷಯ, ಟೈಲಿಂಗ್ ಮತ್ತು ಫ್ಲೋರಿಂಗ್ಗೂ ಮೊದಲು ವಾಟರ್ ಪ್ರೂಫಿಂಗ್ ಮಾಡಿಸುವುದು ಬಹಳ ಅವಶ್ಯಕ. ಮೂರನೆಯದಾಗಿ, ಮಾರ್ಕೆಟಿನಲ್ಲಿ ಅನೇಕ ವಿಧಗಳ ಫಿಟ್ಟಿಂಗ್ಸ್ಗಳು ಸಿಗುತ್ತೆ. ನೀವು PVC, stainless steel, ಹಿತ್ತಾಳೆ, ಜಿಂಕ್ ಲೋಹಗಳ ರೀತಿಯ ಅನೇಕ ಆಯ್ಕೆಗಳನ್ನು ಆರಿಸಬಹುದು. ಆದರೆ ನೆನಪಿರಲಿ, ಯಾವಾಗಲೂ ISI ಗುರುತಿನ ಸಾಮಗ್ರಿಗಳನ್ನು ಮಾತ್ರ ಖರೀದಿಸಿ. ನಾಲ್ಕನೆಯ ವಿಷಯ, ಮನೆಯವರ ಅವಶ್ಯಕತೆಗಳು. ಉದಾಹರಣೆಗೆ ಮನೆಯಲ್ಲಿ ವಯಸ್ಸಾದವರು ಅಥವಾ ಮಕ್ಕಳಿದ್ದರೆ ಅವರ ಅನುಕೂಲತೆಗೆ ಅನುಗುಣವಾಗಿ ಸ್ಯಾನಿಟರಿ ವಸ್ತುಗಳನ್ನು ಆಯ್ಕೆ ಮಾಡಿ. ಬಳಸಲು ಸುಲಭವಾಗಿರುವಂತೆ ಮತ್ತು ಸುರಕ್ಷಿತವಾಗಿರಬೇಕು. ಮತ್ತೊಂದು ವಿಷಯ, ಒಂದು ವೇಳೆ ನಿಮ್ಮ ಪ್ರದೇಶದಲ್ಲಿ ಉಪ್ಪು ನೀರು ಬರುತ್ತಿದ್ದಲ್ಲಿ ಆಗ ಫಿಟ್ಟಿಂಗ್ಸ್ನಲ್ಲೂ ಸಹ ಉಪ್ಪು ಜಮೆಯಾಗಬಹುದು. ಹಾಗೆ ಇದ್ದಲ್ಲಿ ಹಿತ್ತಾಳೆ ಮತ್ತು ದೊಡ್ಡ ವ್ಯಾಸವಿರುವ ಫಿಟ್ಟಿಂಗ್ಸ್ ಅನ್ನು ಬಳಸುವುದು ಸಹಾಯವಾಗುತ್ತದೆ. ಅಥವಾ ನೀವು ಶವರ್ ಹೆಡ್ ಮತ್ತು ನಲ್ಲಿಗಳಲ್ಲೂ ಸಹ ಫಿಲ್ಟರ್ಗಳನ್ನ ಹಾಕಬಹುದು. ಬಾತ್ರೂಮ್ನ ಶೆಲ್ಫ್ಗಳು ಮತ್ತು ಚಿಕ್ಕ ಕಪಾಟು ಸಣ್ಣಪುಟ್ಟ ವಸ್ತುಗಳನ್ನು ಇಡಲು ಉಪಯೋಗಕಾರಿ. ಆದರೆ ನೆನಪಿರಲಿ, ಅವುಗಳ ಫಿಕ್ಸಿಂಗ್ ಹೇಗಿರಬೇಕು ಅಂದ್ರೆ ಪೆಟ್ಟಾಗದಂತೆ, ತೊಂದರೆಯಾಗದಂತೆ ಇರಬೇಕು. ಇನ್ನೊಂದು ವಿಷಯ, ಬಾತ್ರೂಮ್ನಲ್ಲಿ ವೆಂಟಿಲೇಷನ್ ಅನ್ನೋದು ತುಂಬಾನೇ ಮುಖ್ಯವಾಗತ್ತೆ. ಅದರಿಂದಾಗಿ ನೀವು ಒಂದು ಎಕ್ಸಾಸ್ಟ್ ಫ್ಯಾನ್ನ ಬಳಸಬೇಕಾಗತ್ತೆ. ಇಷ್ಟು ಹೊತ್ತು ನಾವು ಬಾತ್ರೂಮ್ನಲ್ಲಿನ ಸಾಮಗ್ರಿಗಳ ಬಗ್ಗೆ ತಿಳಿದುಕೊಂಡ್ವಿ. ಇದಕ್ಕೆ ಸಂಬಂಧಿಸಿದಂತೆ ನಿಮ್ಮಲ್ಲಿ ಯಾವುದೇ ಪ್ರಶ್ನೆಗಳಿದ್ದರೆ ನಾವು ಕೊಟ್ಟಿರುವಂತಹ ಕೆಳಗಿನ ಕಮೆಂಟ್ ಸೆಕ್ಷನ್ನಲ್ಲಿ ಬರೆಯಿರಿ. ನೋಡ್ತಾ ಇರಿ ಮನೆಯಮಾತು ಅಲ್ಟ್ರಾಟೆಕ್ನ ಜೊತೆ.